ಹೇಯ್, ನಿಲ್ಲಿಸು ಆ ಮಂತ್ರನ. ಮದುವೆಯ ಮಂಟಪದಲ್ಲಿ ಪುರೋಹಿತರು ಮಂತ್ರ ಪಠಿಸ್ತಿದ್ದಾಗ ಗದ್ದಲದ ನಡುವೆ ಕೇಳಿ ಬಂದ ಆ ಕಂಠಕ್ಕೆ ಇಡೀ ಕಲ್ಯಾಣ ಮಂಟಪವೇ ಒಂದು ಕ್ಷಣ ಗಡಗಡ ಅಂತ ಸ್ತಬ್ಧ ಆಗೋಯ್ತು. ಹಸೆಮಣೆಯ ಮೇಲೆ ಕುಳಿತಿದ್ದ ಅನ್ವಿತಾ ನಮ್ಮ ಕಥೆಯ ರೌಡಿ ನಾಯಕಿ ಅವಳು. ತನ್ನ ತಲೆಯ ಮೇಲಿದ್ದ ಮುಸುಕನ್ನ ಜರಕ್ಕನೆ ಸರಿಸಿ ಎದ್ದು ಪಟ್ ಅಂತ ನಿಂತ್ಬಿಟ್ಲು. ಅವಳ ಕಣ್ಣುಗಳಲ್ಲಿ ಬೆಂಕಿ ಉರಿತಾ ಇತ್ತು. ಅವಳು ಎದುರು ಕುಳಿತಿದ್ದಂತಹ ವರ ಅಭಿನಂದನ್ ಅಂತ ಅವಳ ಕಡೆ ನೋಡಲೇ ಇಲ್ಲ. ಬದಲಾಗಿ ಮಂಟಪದ ಕಡೆಗೆ ಓಡಿ ಬರ್ತಿದ್ದಂತಹ ಆ ಹುಡುಗಿಯ ಕಡೆಗೆ ನೋಡ್ತಾನೆ ಇದ್ದಾಳೆ. ಹೇಯ್, ಯಾರೇ ನೀನು? ಈ ಹೊತ್ತಲ್ಲಿ ಇಲ್ಲಿಗೆ ಬಂದು ಯಾಕೆ ಕಿರ್ಚಾಡ್ತಿದ್ಯಾ? ಅನ್ವಿತಾಳ ಧ್ವನಿಯಲ್ಲಿ ಅಧಿಕಾರ ಇತ್ತು. ಬಂದ ಹುಡುಗಿ ಅಳುತ್ತಾ ಅಳುತ್ತಾ ಹೇಳಿದ್ಲು, ಅಭಿನಂದನ್ ನನ್ನ ಹುಡುಗ ನನಗೆ ಮೋಸ ಮಾಡಿಬಿಟ್ಟಿದ್ದಾನೆ. ಅವನು ನನ್ನ ಗಂಡ. ಯು ಎಸ್ನಲ್ಲಿ ನಾವಿಬ್ಬರು ಮದುವೆಯಾಗಿದ್ದೀವಿ. ಈಗ ಇಲ್ಲಿ ಬಂದು ನಿನಗೆ ತಾಳಿ ಕಟ್ಟೋಕೆ ರೆಡಿ ಆಗಿಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಲು. ಇಡೀ ಮಂಟಪದಲ್ಲಿ ಗುಸುಗುಸು ಪಿಸು ಪಿಸು ಅನ್ನೋದು ಶುರು ಹಾಗೇ ಹೋಯಿತು. ಅನ್ವಿತಾಳ ತಂದೆ ತಾಯಿ ಮರ್ಯಾದೆನೇ ಹೋಯ್ತಲ್ಲಪ್ಪ ಅಂತ ಹೇಳ್ಬಿಟ್ಟು ತಲೆ ತಗ್ಗಿಸಿದ್ರು. ಆದರೆ ಅನ್ವಿತಾ ಅವಳು ಅಳ್ಳಕ್ಕೋಗ್ಲಿಲ್ಲ. ಬದಲಾಗಿ ಪಕ್ಕದಲ್ಲೇ ಕುಳಿತಿದ್ದ ಅಭಿನಂದನ ಶರ್ಟ್ ಕಾಲರನ್ನು ಬಿಗಿಯಾಗಿ ಹಿಡಿದು ಜರಕ್ಕನೆ ಎಬ್ಬಿಸಿದ್ಲು. ಏನೋ ಸಾಫ್ಟ್ವೇರ್ ಇಂಜಿನಿಯರ್ ಅಂದ್ಕೊಂಡ್ರೆ ನೀನು ಇಷ್ಟು ದೊಡ್ಡ ಕಿರಾತಕನ? ಅಮೇರಿಕಾದಲ್ಲಿ ಹೆಂಡ್ತಿನ ಬಿಟ್ಟು ಇಲ್ಲಿ ಬಂದು ನನಗೆ ಮೋಸ ಮಾಡೋಕೆ ನೋಡ್ತೀಯೇನೋ ಎನ್ನುತ್ತಲೇ ಅವಳ ಕೈ ಅಭಿನಂದನ್ ಕೆನ್ನೆಗೆ ಸರಿಯಾಗಿ ಒಂದು ಏಟನ್ನು ಪಟ್ ಅಂತ ಕೊಡ್ತು. ಪಟಕ್ಕೆಂಬ ಶಬ್ದ ಮಂಟಪದ ಮೂಲೆ ಮೂಲೆಗೂ ಕೇಳಿಸ್ಬಿಡ್ತು ನೋಡಿ. ಪೊಲೀಸರು ಬಂದು ಅಭಿನಂದನ್ನ ಕರ್ಕೊಂಡು ಹೋದ್ರು. ಆದರೆ ಈ ಕತೆ ಇಲ್ಲಿಗೆ ನಿಲ್ಲಲ್ಲ. ಮದುವೆ ನಿಂತು ಹೋಯ್ತು. ನೆಂಟರೆಲ್ಲ ಅಯ್ಯೋ ಅಯ್ಯೋ, ಹಸೆಮಣೆ ಮೇಲೆ ಮದುವೆ ನಿಂತ ಹುಡುಗಿ, ಇವಳನ್ನ ಇನ್ಯಾರು ಮದುವೆ ಆಗ್ತಾರೆ, ಇವಳ ಜೀವನವೇ ಮುಗ್ದೋಯ್ತಲ್ಲಪ್ಪ, ಇಷ್ಟು ಸಣ್ಣ ವಯಸ್ಸಿಗೆ ಇವಳು ಯಾವ ಸುಖವನ್ನು ಕಾಣಲಿಲ್ಲ, ಇವಳ ಜೀವನವೇ ವ್ಯರ್ಥ ಆಗೋಯ್ತಲ್ಲೋ ಅಂತ ಹೇಳಿ ಎಲ್ಲರೂ ಪಿಸು ಪಿಸು ಗುಸುಗುಸು ಮಾತಾಡ್ತಾ ಇದ್ದಾರೆ. ಅದರಲ್ಲೂ ಇವಳು ಮೊದಲೇ ರೌಡಿ ರಂಗಮ್ಮ, ಇಷ್ಟು ಗಯ್ಯಾಳಿ ಎಂದು ಮಾತಾಡ್ಕೊಳ್ತಾ ಇದ್ರು. ಅನ್ವಿತಾಳ ತಂದೆ ಸುಬ್ರಹ್ಮಣ್ಯ ಅವರಂತೂ ಪಾಪ ತನ್ನ ಮಗಳ ಜೀವನ ಹಾಳಾದದ್ದಕ್ಕೆ ಕುಸ್ತು ಕುಳಿತಾಗ ಅವರ ಪರಮ ಆಪ್ತ ಗೆಳೆಯ ರೇವಣ್ ದೇವಣ್ಣ ಅಂತ ಮುಂದೆ ಬರ್ತಾರೆ. ಸುಬ್ರಹ್ಮಣ್ಯ, ನೀನೇನು ಚಿಂತೆ ಮಾಡಬೇಡಪ್ಪ, ಹಸೆಮಣೆ ಮೇಲೆ ಅನ್ವಿತಾ ಎದ್ದು ಹೋಗೋದು ಬೇಡ. ನನ್ನ ಮಗ ವಿಕ್ರಾಂತ್ ಇದ್ದಾನಲ್ಲ, ಅವನು ಅನ್ವಿತಾಳನ್ನ ಮದುವೆ ಆಗ್ತಾನೆ ಅಂತ ಹೇಳೇ ಬಿಟ್ರು. ವಿಕ್ರಾಂತ್, ಅಯ್ಯೋ, ಅನ್ವಿತಾಳಿಗೆ ಚಿಕ್ಕಂದಿನಿಂದಲೂ ಅವನು ಕಂಡ್ರೆ ಆಗದ ವ್ಯಕ್ತಿ. ಇಬ್ಬರು ಎಣ್ಣೆ ಸೀಗೆಕಾಯಿ ಅಂತ ಹೇಳಿದ್ರೆ ತಪ್ಪಲ್ಲ. ಸದಾ ಮೌನವಾಗಿರುವ, ತನ್ನ ಪಾಡಿಗೆ ತಾನು ಕೆಲಸ ಮಾಡ್ಕೊಂಡಿರೋ ಸಾಧಾರಣವಾದ ಹುಡುಗ ಪಾಪ ಅದು. ಅನ್ವಿತಾ ಅವನನ್ನು ಯಾವಾಗಲೂ ಏ ದಡ್ಡ ಏ ದಡ್ಡ, ಲೋಕಜ್ಞಾನ ಇಲ್ಲದವನು, ವೇಸ್ಟ್ ಬಾಡಿ ಅಂತ ಹೇಳ್ಬಿಟ್ಟು ಅಂಗಿಸ್ತಾನೆ ಇರ್ತಾಳೆ. ಅನ್ವಿತಾಳ ತಾಯಿ ಕಣ್ಣೀರು ಹಾಕುತ್ತಾ ಅನ್ವಿತಾಳ ಹತ್ತಿರನೇ ಬಂದರು.
ಅನ್ವಿ, ನನ್ನ ಮೇಲೆ ಆಣೆ ಕಣೆ, ನಮ್ಮ ಮನೆತನದ ಮಾನ ಮರ್ಯಾದೆ ಉಳಿಸೋಕೆ, ನಿನ್ನ ಜೀವನವನ್ನು ಉಳಿಸ್ಕೊಳ್ಳೋಕೆ ಈ ಮದುವೆಗೆ ಒಪ್ಕೋ ಮಗಳೇ. ಇವತ್ತು ನೀನು ಮದುವೆ ಆಗದೇ ಇದ್ದರೆ ಈ ಮಂಟಪದಿಂದ ಎದ್ದು ಬಂದರೆ ನಿನ್ನ ತಂಗಿಯರ ಭವಿಷ್ಯ ಏನಾಗುತ್ತೆ ಅಂತ ಯೋಚಿಸೆ ಎಂದು ಕೈ ಮುಗಿದ್ರು. ಅನ್ವಿತಾ ಮೌನವಾಗಿ ವಿಕ್ರಾಂತ್ ಕಡೆ ನೋಡಿದ್ಲು. ವಿಕ್ರಾಂತ್ ಅವಳನ್ನೇ ದಿಟ್ಟಿಸಿ ನೋಡ್ತಾ ಇದ್ದ. ಅವನ ಕಣ್ಣುಗಳಲ್ಲಿ ಭಯ ಏನಿರಲಿಲ್ಲ, ಬದಲಾಗಿ ಒಂದು ವಿಚಿತ್ರವಾದ ತಾಳ್ಮೆ ಇತ್ತು. ಆಯ್ತಾಯ್ತು ಸರಿ, ತಾಳು ಕಟ್ಟಕ್ಕೆ ಹೇಳಿ ಆ ಮಹಾರಾಯನ್ಗೆ. ಆದರೆ ಒಂದು ಮಾತು ನೆನಪಿರಲಿ ಅಮ್ಮ, ನಾನು ಅನ್ವಿತಾ, ಬೊಗ್ಗೋದು ನುಗ್ಗೋದು ನನ್ನ ಡಿಕ್ಷನರಿಯಲ್ಲೇ ಇಲ್ಲ ಎಂದು ಗರ್ಜಿಸುತ್ತಾ ಮಂಟಪದಲ್ಲಿ ಮತ್ತೆ ಬಂದು ಕುಳಿತುಕೊಳ್ತಾಳೆ. ಮದುವೆ ಮುಗಿದು ಅನ್ವಿತಾ ವಿಕ್ರಾಂತ್ನ ಮನೆಗೆ ಕಾಲಿಟ್ಟಿದ್ದೇ ತಡ, ಅಲ್ಲಿನ ವಾತಾವರಣವೇ ಬದಲಾಗೋಗುತ್ತೆ. ವಿಕ್ರಾಂತ್ನ ದೊಡ್ಡಮ್ಮ ಭಾಗೀರಥಮ್ಮ ಅಂತ ಆ ಮನೆಯ ಅಲಿಖಿತ ಸುಲ್ತಾನೆ. ಹಳೆಯ ಕಾಲದ ಮಡಿವಂತಿಕೆ, ಆ ಸ್ಟೈಲು, ಆ ಲುಕ್ಕು, ಅವರು ಅವರು ಸೀರೆ ಉಡೋ ವಿಧಾನ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ಎಲ್ಲವೂ ಕೂಡ ಪುರಾತನ ಕಾಲದ್ದು. ಸೊಸೆ ಅಂದರೆ ಹೀಗೇ ಇರಬೇಕು, ಬಗ್ಗಿರಬೇಕು, ಹೇಳೋ ಮಾತನ್ನ ಕೇಳಬೇಕು, ಉಸಿರು ಬಿಡಬಾರ್ದು ಅನ್ನೋ ಹಠ ಅವರದು. ಅನ್ವಿತಾ ಗುರ್ರನ್ನುತ್ತಾ ಮನೆಯೊಳಗೆ ಬಂದವಳೇ ಸೋಫಾ ಮೇಲೆ ಕಾಲ್ ಮೇಲೆ ಕಾಲು ಹಾಕಿ ಕುಳಿತುಕೊಂಡ್ಳು. ಇದನ್ನು ಕಂಡ ಭಾಗೀರಥಮ್ಮನ ಕಣ್ಣು ಏನಾಗುತ್ತೆ, ಕೆಂಪಗಾಯಿತು. ಏನೇ ಹುಡುಗಿ, ಮನೆಗೆ ಬಂದಿರೋದು ಲಕ್ಷ್ಮಿ ಥರ ಇರಬೇಕಮ್ಮ ಅಂದ್ಕೊಂಡ್ರೆ ಬಂದವಳೆ ಸೋಫಾ ಮೇಲೆ ಕಾಲು ಹಾಕಿ ಕೂತಿದೆಯಲ್ಲೇ, ಇನ್ನೂ ಗೃಹ ಪ್ರವೇಶದ ಶಾಸ್ತ್ರ ಬಾಕಿ ಇದೆ, ಹೋಗಿ ಮಡಿ ಬಟ್ಟೆ ಉಟ್ಕೊಂಡು ಬಾ ಎಂದು ಜೋರಾಗಿ ಗದ್ದರಿಸಿ ಹೇಳಿದ್ರು. ಅತ್ತೆ ಅನ್ನೋ ಗತ್ತು ದ ಗಾಂಭೀರ್ಯ ಎದ್ದು ಕಾಣಿಸ್ತಾ ಇತ್ತು. ಅನ್ವಿತಾ ಎದ್ದು ನಿಂತ್ಕೊಂಡ್ಲು. ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ಲು. ನೋಡಿ ಭಾಗಿರ ಭಾಗೀರಥಮ್ಮನವರೇ, ನಾನು ಈ ಮನೆಗೆ ಬಂದಿರೋದು ವಿಕ್ರಾಂತ್ ಹೆಂಡ್ತಿಯಾಗೆ ಹೊರತು ನಿಮ್ಮ ಆರ್ಡರ್ ಫಾಲೋ ಮಾಡೋ ಆಳಾಗಲ್ಲ. ನನಗೆ ಹಸಿವಾಗ್ತದೆ, ಮೊದಲು ಊಟ ಎಲ್ಲಿ ಅಂತ ಹೇಳಿಬಿಡಿ, ಈ ಮಡಿ ಮೈಲಿಗೆ ನಾಟಕ ನನ್ನ ಹತ್ರ ನಡೆಯಲ್ಲ ಅಂದ್ಲು ನೇರವಾಗಿ. ಅಯ್ಯಯ್ಯಪ್ಪ, ಅವಳ ಮಾತು ಇಡೀ ಕುಟುಂಬಕ್ಕೆ ದಂಗಾಗೋ ಥರ ಆಯಿತು. ವಿಕ್ರಾಂತ್ ಮಾತ್ರ ಮೌನವಾಗಿ ಅಡುಗೆ ಮನೆಯಿಂದ ಒಂದು ಪ್ಲೇಟ್ ಊಟ ತಂದು ಅನ್ವಿತಾಳ ಕೈಗಿಟ್ಟ. ಬಂಗಾರ ಅಲ್ವಾ ಅವನು? ಅವಳು ಅವನ ಕಡೆ ಒಂದು ನೋಟ ಬೀರಿ, ಗುಡ್ ಬಾಯ್, ಅಟ್ಲೀಸ್ಟ್ ನಿನ್ಗಾದ್ರೂ ಕಾಮನ್ ಸೆನ್ಸ್ ಇದೆಯಲ್ಲ ಎಂದು ಅಲ್ಲೇ ಕುಳಿತು ತಿನ್ನೋಕೆ ಶುರು ಮಾಡಿದ್ಲು. ರಾತ್ರಿಯ ಸಮಯ. ಹಾಸಿಗೆಯ ಮೇಲೆ ಕುಳಿತಿದ್ದ ಅನ್ವಿತಾ ಕೈಯಲ್ಲಿ ಒಂದು ನೈಫ್ ಮೀನ್ಸ್ ಚಾಕು ಹಿಡಿದು ಸೇವನ್ನ ಸೇಬಣ್ಣನ್ನ ಕಟ್ ಮಾಡ್ತಾ ಇದ್ಲು. ವಿಕ್ರಾಂತ್ ರೂಮಿಗೆ ಬಂದವನೇ ಅವಳ ಕೈಯಲ್ಲಿದ್ದ ಚಾಕುವನ್ನು ನೋಡಿ ನಿಜವಾಗ್ಲೂ ಒಂದು ಕ್ಷಣ ದಂಗಾಗಿ ಹೋದ, ಒಂದು ಹೆಜ್ಜೆ ಹಿಂದೆನೂ ಹೋದ. ಏನೋ ಅಷ್ಟು ದೂರ ನಿಂತ್ಕೊಂಡ್ಬಿಟ್ಟೆ, ನಾನು ಸೇಬಣ್ಣು ಕಟ್ ಮಾಡ್ತಿರೋದಪ್ಪ ನಿನ್ನನ್ನಲ್ಲ ಅನ್ವಿತಾ ನಗುತ್ತಾ ಹೇಳಿದ್ಲು. ವಿಕ್ರಾಂತ್ ನಿಧಾನವಾಗಿ ಬಂದು ಮಂಚದ ಮೂಲೆಯಲ್ಲೇ ಕುಳಿತುಕೊಂಡ. ಅನ್ವಿತಾ, ನನಗೆ ಗೊತ್ತು ನಿನಗೆ ಈ ಮದುವೆ ಎಲ್ಲ ಇಷ್ಟ ಇಲ್ಲ ಅಂತ, ಅಪ್ಪನ ಮರ್ಯಾದೆಗೋಸ್ಕರನೇ ಒಪ್ಕೊಂಡಿದೀಯ. ನಿನಗೆ ಯಾವಾಗ ಫ್ರೀ ಆಗಬೇಕು ಅನ್ಸುತ್ತೋ ಆವಾಗ ಹೇಳು, ನಾನೇ ನಿನ್ನನ್ನು ಬಿಡ್ತೀನಿ. ಅಲ್ಲಿಯವರೆಗೆ ನಿನಗೆ ಈ ಮನೆಯಲ್ಲಿ ಪೂರ್ತಿ ಫ್ರೀಡಮ್ ಇರುತ್ತೆ ಎಂದನು ಶಾಂತವಾಗಿ.
ಅನ್ವಿತಾಳಿಗೆ ಅವಳ ಅಪ್ಪ ಹೇಳ್ತಿದ್ದು ಈಗ ನೆನಪಾಯ್ತು ನೋಡಿ. ಮಹೇಶ ಅಂದರೆ ದಡ್ಡ ಅಲ್ಲ ಅವನು, ಅವನು ದೊಡ್ಡ ಮನಸ್ಸಿನವನು, ವಿಶಾಲ ಹೃದಯದವನು ಅಂತ. ಆದರೂ ಅವಳ ಗರ್ವ ಬಿಡಬೇಕಲ್ಲ. ನೋಡು ವಿಕ್ರಾಂತ್, ನಿನಗೆ ಇಷ್ಟು ಒಳ್ಳೆಯವನಾಗಿರೋದು ವರ್ಕೌಟ್ ಆಗಲ್ಲ. ಲೋಕ ತುಂಬ ಕೆಟ್ಟದಿದೆ. ನೀನು ಹೀಗೆ ಮೌನವಾಗಿದ್ರೆ ಈ ಭಾಗೀರಥಮ್ಮನವರು ನಿನ್ನನ್ನು ತುಳಿತಾರೆ. ಇನ್ಮುಂದೆ ಈ ಮನೆಯಲ್ಲಿ ನನ್ನ ರೂಲ್ಸ್ ನಡೆಯೋದು, ನೀನು ನನ್ನ ಬಿಡೋದು ಆಮೇಲಿರಲಿ, ಮೊದಲು ನನ್ನ ಎದುರಿಸೋಕಲಿ, ಓಕೆನಾ ಅಂತ ಹೇಳ್ದ. ಅವನಿಗೆ ಒಂದು ಸೇಬಿನ ಹೋಳನ್ನು ಕೊಟ್ಟು ತಿನ್ನಿಸಿದ್ಲು. ಅವಳ ಈ ರೌಡಿ ಮಾತು, ವರಸೆ ಇದರೆಲ್ಲ ಹಿಂದೆ ಯಾವುದೋ ಒಂದು ನೋವಿರಬಹುದು ಎಂದು ವಿಕ್ರಾಂತ್ಗೂ ಅನ್ನಿಸ್ತು. ಅಷ್ಟರಲ್ಲಿ ಕಿಟಕಿಯ ಹೊರಗೆ ಜೋರಾಗಿ ಗುಡುಗು ಮಳೆ ಸಹಿತ ಜೋರ್ ಜೋರಾಗಿ ಶಬ್ದ ಆಗೋಕೆ ಶುರುವಾಗೋಯ್ತು. ಯಾಕೋ ಗೊತ್ತಿಲ್ಲ, ಅನ್ವಿತಾಳಿಗೆ ಮಳೆ ಅಂದರೆ ಒಂದು ರೀತಿಯ ಎಮೋಷ್ನಲ್ ಕನೆಕ್ಷನ್ ಇದೆ. ವಿಕ್ರಾಂತ್, ವಿಕ್ರಾಂತ್ ಬಾ, ಮಳೆಯಲ್ಲಿ ನೆನೆಯೋಣ, ಸಖತ್ತಾಗಿ ಮಳೆ ಬರ್ತಾ ಇದೆ ಎಂದು ಅವನ ಕೈಯನ್ನು ಹಿಡಿದು ಎಳೆದಾಡ್ಬಿಟ್ಲು. ವಿಕ್ರಾಂತ್ ಅಚ್ಚರಿಯಿಂದ ಅವಳನ್ನೇ ನೋಡ್ತಿದ್ದ. ಅಷ್ಟೊತ್ತು ಗರ್ಜಿಸ್ತಿದ್ದ ಹುಲಿ ಈಗ ಮಗುವಿನಂತೆ ಮಳೆಗೆ ಹಂಬಲಿಸ್ತಾ ಇತ್ತು. ಅನ್ವಿತಾ ವಿಕ್ರಾಂತ್ನನ್ನ ಮನೆಯ ಟೆರೆಸ್ ಮೇಲೆ ಕರೆದೊಯ್ದ್ಲು. ಅಬ್ಬರದ ಮಳೆಯ ನಡುವೆ ಅವಳು ಮನಸ್ಸಾರೆ ನಗುತ್ತಾ ಕುಣಿಯುತ್ತಿದ್ದರೆ ವಿಕ್ರಾಂತ್ ಮೊದಲ ಬಾರಿಗೆ ಅವಳ ಕಣ್ಣಲ್ಲಿ ಒಂದು ಒಲವಿನ ಮಿಂಚನ್ನ ಕಾಣ್ತಾ ಇದ್ದಾನೆ. ಆದರೆ ಈ ಸಂಭ್ರಮ ಹೆಚ್ಚು ಹೊತ್ತು ಉಳಿಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಆ ಮನೆಯ ಮಾಲೀಕಿ ಮಹಾರಾಣಿ ಭಾಗೀರಥಮ್ಮ ಇದ್ದಾರಲ್ಲ, ಅವರ ಎಂಟ್ರಿ ಆಗುತ್ತೆ. ಕೆಳಗಿನಿಂದ ಭಾಗೀರಥಮ್ಮನ ಕಿರುಚಾಟ ಅನ್ನೋದು ಜೋರಾಗಿ ಕೇಳಿಸ್ತು. ಏನು ಮಾಡ್ತಾ ಇದ್ದೀರಾ ಮೇಲೆ? ಅನ್ವಿತಾ, ಅನ್ವಿತಾ, ಈಗಲೇ ಕೆಳಗೆ ಬಂದರೆ ಸರಿ. ಅನ್ವಿತಾ ಮುಗುಳ್ನಕ್ಕು ವಿಕ್ರಾಂತ್ ಕಡೆ ತಿರುಗಿ ಹೇಳಿದ್ಲು. ನೋಡು, ಈಗ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ, ನೀನು ಸುಮ್ಮನೆ ಸೈಲೆಂಟಾಗಿ ನೋಡ್ತಾ ಇರ್ತೀಯಾ. ಊರಿನಲ್ಲಿ ಸಂಕ್ರಾಂತಿ ಹಬ್ಬದ ಸಂಭ್ರಮ, ಹಳ್ಳಿ ಮನೆಗಳಲ್ಲಿ ಎಳ್ಳು ಬೆಲ್ಲದ ಸುವಾಸನೆ. ವಿಕ್ರಾಂತ್ನ ಮನೆಯಲ್ಲೂ ಹಬ್ಬದ ತಯಾರಿ ಜೋರಾಗಿತ್ತು. ಆದರೆ ಅನ್ವಿತಾಳಿಗೆ ಬೆಳ್ಳಂಬೆಳಗ್ಗೆ ಎದ್ದು ಸೆಗಣಿ ನೀರು ಹಾಕ್ಬಿಟ್ಟು ರಂಗೋಲಿ ಬಿಡಿಸೋದು ಅಂದರೆ ಅಲರ್ಜಿ. ಅದೆಲ್ಲ ಅವಳು ಹುಟ್ದಾಗಿಂದನೂ ಮಾಡಿಲ್ಲ ಅಂತಲೇ ಇಟ್ಕೊಳ್ಳಿ. ಭಾಗೀರಥಮ್ಮ ಬೆಳಗ್ಗೆ ಐದು ಗಂಟೆಗೆ ಅನ್ವಿತಾಳನ್ನು ರೂಮಿನ ಬಾಗ್ಲನ್ನ ಬಡ್ದಿದ್ರು. ಏನೇ ಮಹಾರಾಣಿ, ಇನ್ನೂ ಮಲಗಿದ್ಯಾ? ಎದ್ದು ಅಂಗಳ ಗುಡಿಸಿ ರಂಗೋಲಿ ಹಾಕ್ಬಾರೆ, ಹಳ್ಳಿಲಿ ಸೊಸೆ ಅಂದಮೇಲೆ ಐದು ಗಂಟೆಗೆ ಅಂಗಳದಲ್ಲಿ ಇರ್ಬೇಕು ತಾನೇ ಅಂತ ಜೋರಾಗಿ ಗರ್ಜಿಸಿದ್ರು. ಅನ್ವಿತಾ ಕಣ್ಣಿಸ್ಕ್ತಾ ಇದ್ಲು. ನೋಡಿ ಭಾಗೀರಥಮ್ಮ, ನಾನು ರಂಗೋಲಿ ಹಾಕಿದ್ರೆ ಇಡೀ ಊರೇ ಬಂದು ನೋಡಬೇಕು, ಹಾಗೆ ಇರುತ್ತೆ. ಆದರೆ ಅಂಗಳ ಗುಡಿಸೋಕೆ ನನಗೆ ಬರಲ್ಲ, ಆ ವಿಕ್ರಾಂತನ ಎಬ್ಬಿಸಿ ಅವನೇ ಗುಡಿಸ್ಲಿ ಎಂದು ಮತ್ತೆ ಮಲ್ಕೊಂಡ್ಬಿಟ್ಲು. ಕೊನೆಗೆ ವಿಕ್ರಾಂತ್ ತಾನೇ ಅಂಗಳ ಗುಡಿಸ್ದ. ಪಾಪ ಅನ್ವಿತಾ ಏಳು ಗಂಟೆಗೆ ರಾಜಕುಮಾರಿಯಂತೆ ಎದ್ದು ಬಂದ್ಲು. ಕೈಯಲ್ಲಿ ರಂಗೋಲಿ ಪುಡಿ ಹಿಡಿದು ಅವಳು ಅಂಗಳದಲ್ಲಿ ಬಿಡಿಸಿದ ರಂಗೋಲಿ ನೋಡಿ ಭಾಗೀರಥಮ್ಮನ ಬಾಯಿ ಬಂದೇ ಆಗೋಯ್ತು.
ಅವಳೊಬ್ಬಳು ಎಂ ಟೆಕ್ ಪದವೀಧರೆ ಅಷ್ಟೇ ಅಲ್ಲ, ಅದ್ಭುತವಾದ ಕಲಾವಿದೆ ಕೂಡ. ಅಂಗಳದಲ್ಲಿ ಒಂದು ದೊಡ್ಡ ರೌಡಿ ಸ್ಟೈಲ್ ಕೃಷ್ಣನ ರಂಗೋಲಿ ಮೂಡಿತ್ತು. ಹಬ್ಬದೂಟದ ಸಮಯ ಕೂಡ ಬರುತ್ತೆ, ನೆಂಟರೆಲ್ಲ ಬಂದಿದ್ದಾರೆ. ಪಾಪ ಊಟದ ಪಂಕ್ತಿಗೆ ಅನ್ವಿತಾ ತಾನೇ ಬಡಿಸ್ತಾನೆ ಬಡಿಸ್ತೇನೆ ಅಂತ ಹಠ ಹಿಡಿದು ಬಂದಿದ್ಲು. ವಿಕ್ರಾಂತು ತುಂಬ ಮುದ್ದು ಹುಡುಗ. ಅವಳನ್ನು ತಡೆಯೋಕೆ ತುಂಬ ಪ್ರಯತ್ನ ಮಾಡ್ದ, ನೋಡ್ದ, ಕೇಳ್ದ, ಬೇಡ್ಕೊಂಡ. ಅನ್ವಿ, ಇಲ್ಲಿ ತುಂಬ ದೊಡ್ಡೋರಿರ್ತಾರೆ, ಸ್ವಲ್ಪ ನಿಧಾನವಾಗಿ ಮಾತಾಡು, ನಿಧಾನವಾಗಿ ಬಡಿಸ್ಬೇಕು ಅಂತೆಲ್ಲ ಪಿಸುಗುಟ್ಟ. ನೀನು ಸುಮ್ಮನಿರೋ ವಿಕ್ರಾಂತ್, ಯಾರಿಗೆ ಹೇಳ್ಕೊಡ್ತಿದ್ಯಾ, ಯಾರಿಗೆ ಏನು ಕೊಡಬೇಕು, ಎಷ್ಟು ಮರ್ಯಾದೆ ಕೊಡಬೇಕು ಅಂತ ನನಗೂ ಗೊತ್ತು ಅಂತ ಅವಳು ಬಡಿಸೋಕೆ ಶುರು ಮಾಡಿದ್ಲು. ಅಷ್ಟರಲ್ಲಿ ವಿಕ್ರಾಂತ್ನ ಒಬ್ಬ ದೂರ ಸಂಬಂಧಿ ಮಾವ ಕಿಚ್ಚಾಯಿಸಿದ್ರು. ಏನಮ್ಮ ಅನ್ವಿತಾ, ಅಮೇರಿಕದವನ ಕೈ ಬಿಟ್ಟು ಈ ನಮ್ಮ ಸಾಧಾರಣ ವಿಕ್ರಾಂತ್ನ ಕೈ ಹಿಡಿದ್ಬಿಟ್ಯಾ? ಹಣೆ ಬರಹ ಅಂದರೆ ನೋಡು ಹೇಗಿರುತ್ತೆ ಅಂತ, ಇದನ್ನೇ ಹಣೆ ಬರಹ ಅಂತಾರೆ ಅಲ್ವಾ ಅಂತ ಹೇಳಿ ಕಿಚ್ಚಾಯಿಸ್ಕೊಂಡು ನಗ್ತಾ ಇದ್ದಾನೆ ಕತ್ತೆ. ಅನ್ವಿತಾಳ ಕೈಯಲ್ಲಿದ್ದ ತುಪ್ಪದ ಸೌಟು ಹಾಗೇ ನಿಂತಿತ್ತು. ಅವಳು ಆ ಮಾವನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ್ಲು, ನೋಡಿ ಮಾವ, ಆ ಅಮೇರಿಕದವನು ಚಿನ್ನದಂತಹ ಮಾತಾಡ್ತಿದ್ದ, ಆದರೆ ಒಳಗಡೆ ಪೂರ್ತಿ ಕೊಳತು ಹೋಗಿದ್ದ. ಆದರೆ ನನ್ನ ಗಂಡ ವಿಕ್ರಾಂತ್ ಇದ್ದಾನಲ್ಲ, ಅವನು ಮಣ್ಣಿನ ಮಗ, ಜಾಸ್ತಿ ಮಾತಾಡಲ್ಲ, ಆದರೆ ಯಾರಿಗೂ ಮೋಸನೂ ಮಾಡಲ್ಲ. ಅವನ ಬಗ್ಗೆ ಇನ್ಯಾರಾದರೂ ಲಘುವಾಗಿ ಮಾತಾಡಿದರೆ ಈ ಬಿಸಿ ಬಿಸಿ ತುಪ್ಪ ನಿಮ್ಮ ತಲೆ ಮೇಲೆ ಸುರಿಯುತ್ತೀನಿ, ನೆನಪಿರಲಿ. ಇಡೀ ಸಭೆ ಸೈಲೆಂಟ್ ಆಗೋಯ್ತು. ವಿಕ್ರಾಂತ್ಗೆ ಅವಳ ಮಾತು ಕೇಳಿ ಎದೆಯೊಳಗೆ ಏನೋ ಒಂದು ಮಿಂಚು ಸಂಚರಿಸ್ತು. ತನ್ನನ್ನು ದಡ್ಡ ದಡ್ಡ ಅಂತ ಕರಿತಿದ್ದವಳು ಇಂದು ಎಲ್ಲರ ಮುಂದೆ ತನಗಾಗಿ ಈ ಥರ ಮಾತಾಡ್ತಾ ಇದ್ದಾಳೆ, ತನ್ನ ಗಂಡನನ್ನು ವಹಿಸ್ತಾ ಇದ್ದಾಳೆ ಅಂದಾಗ ಅವನಿಗೆ ತುಂಬ ಖುಷಿಯಾಗೋಯ್ತು. ಸಂಜೆ ಹಬ್ಬದ ಆಟದ ಮೈದಾನದಲ್ಲಿ ಊರಿನ ಸಂಪ್ರದಾಯದಂತೆ ಸಂಕ್ರಾಂತಿ ಸಂಜೆ ಕಿಚ್ಚಾಯಿಸುವಂತಹ ಪಂದ್ಯ ಇತ್ತು. ಸಿದ್ದಪ್ಪ ಎಂಬ ಊರಿನ ಕಿಡಿಗೇಡಿ ವಿಕ್ರಾಂತ್ನ ಎತ್ತುಗಳನ್ನು ಅಣಕಿಸಿ ಮಾತಾಡ್ತಾ ಇದ್ದ. ವಿಕ್ರಾಂತ್ ಸುಮ್ಮನಿದ್ರು ಅನ್ವಿತಾ ಬಿಡಬೇಕಲ್ಲ ಬಜಾರಿ. ಅವಳು ಜೀನ್ಸ್ ಪ್ಯಾಂಟ್ ಮೇಲೆ ಸೀರೆ ಉಟ್ಟಿದ್ದ ಅವತಾರದಲ್ಲೇ ನೇರ ಮೈದಾನಕ್ಕಿಳಿದ್ಲು. ಏಯ್ ಸಿದ್ದಪ್ಪ, ವಿಕ್ರಾಂತ್ ಶಾಂತವಾಗಿದ್ದಾನೆ ಅಂತ ನೀನು ಆಟ ಆಡ್ತಿದ್ಯಾ? ತಾಕತ್ತಿದ್ರೆ ಈ ಪಂದ್ಯದಲ್ಲಿ ಅವನನ್ನು ಸೋಲಿಸೋ ನೋಡೋಣ. ಅವನೇನಾದರೂ ಸೋತ್ರೆ ಈ ಮನೆಯ ಅಧಿಕಾರ ನಿನಗೆ, ಅದೇ ನೀನು ಸೋತ್ರೆ ಈ ಊರು ಬಿಟ್ಟು ಹೋಗಬೇಕು, ಓಕೆನಾ ಎಂದು ಚಾಲೆಂಜನ್ನೇ ಹಾಕ್ಬಿಟ್ಲು ಮಹಾರಾಣಿ. ಅಯ್ಯೋ, ಇವಳ ಮಾತನ್ನು ಕೇಳಿದಂಥ ವಿಕ್ರಾಂತ್ಗೆ ಒಂದು ಕ್ಷಣ ಭಯಾನೇ ಆಗೋಯ್ತು, ಔಹಾರ್ಬಿಟ್ಟ. ಏ ಅನ್ವಿತಾ, ಇದೇನು ಮಾತಾಡ್ತಿದ್ಯಾ, ಯೋಚನೆ ಮಾಡಿ ಮಾತಾಡ್ತಿದ್ಯಾ? ಅನ್ವಿತಾ ಅವನ ಹತ್ರ ಬಂದು ಅವನ ಭುಜದ ಮೇಲೆ ಕೈ ಹಾಕಿ, ವಿಕ್ರಾಂತ್, ನಿನ್ನ ಮೇಲೆ ನಿನ್ನ ನಂಬಿಕೆ ಇಲ್ವಾ? ನೀನು ಗೆದ್ದೇ ಗೆಲ್ತೀಯಾ, ನನಗೆ ಗೊತ್ತಿದೆ, ನಿನಗೋಸ್ಕರ ಅಲ್ದಿದ್ರು ನನಗೋಸ್ಕರ ನೀನು ಗೆಲ್ಲೇಬೇಕು, ಗೆಲ್ಲಿಲ್ಲ ಅಂದರೆ ನಾನು ಬಿಡಲ್ಲ ಅಂದ್ಲು ಒಂದು ಸಖತ್ತಾದ ಕಿರುನಗೆ ಬೀರುತ್ತಾ. ವಿಕ್ರಾಂತ್ ಅಂದು ಮೊದಲ ಬಾರಿಗೆ ಎತ್ತುಗಳ ಹಗ್ಗ ಹಿಡಿದು ಅಖಾಡಕ್ಕೆ ಇಳಿದ. ಇಡೀ ಊರು ನೋಡುತ್ತಿರಲಿ ಅನ್ವಿತಾ ಅಲ್ಲಿ ಒಳ್ಳೆ ಶಿಳ್ಳೆ ಹೊಡಿತಾ ಅವರನ್ನು ಹುರಿದುಂಬಿಸ್ತಾ ಇದ್ಲು.
ಜನರಿಗಂತೂ ಇದು ಏನಿದು ಹಬ್ಬನೋ ಮದುವೆನೋ ಯಾವುದು ಕನ್ಫ್ಯೂಷನ್ನು. ಒಳ್ಳೆ ಸಿನಿಮಾ ನೋಡ್ತಿರೋ ಫೀಲಿಂಗ್ ಬರ್ತಿದೆ. ಕಿಚ್ಚಾಯಿಸುವಂತಹ ಪಂದ್ಯದಲ್ಲಿ ವಿಕ್ರಾಂತ್ ಗೆದ್ದ ಮೇಲೆ ಅನ್ವಿತಾ ಇಡೀ ಊರಿಗೆ ಸಿಹಿ ಹಂಚ್ತಾಳೆ. ಅಂದು ರಾತ್ರಿ ಅವಳು ಮೊದಲ ಬಾರಿಗೆ ವಿಕ್ರಾಂತ್ನ ರೂಮಿಗೆ ಹೋಗಿ ಸೈಲೆಂಟ್ ಆಗಿ ಕುಳಿತುಕೊಂಡಿದ್ದಾಳೆ ಕಳ್ಳಿ. ವಿಕ್ರಾಂತ್ ಬಂದವನೇ ನೋಡಿದ ಅನ್ವಿತಾ ಅಳ್ತಾ ಇದ್ಲು. ಅನ್ವಿ, ಏನಾಯ್ತೆ? ಮ್ಯಾಚ್ ಗೆದ್ದಿದ್ದಕ್ಕೆ ಖುಷಿ ಪಡೋದು ಬಿಟ್ಟು ಯಾಕೆ ಅಳ್ತಾ ಇದೀಯಾ? ವಿಕ್ರಾಂತ್ ಆತಂಕದಿಂದನೇ ಕೇಳ್ದ. ಅನ್ವಿತಾ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಅವನ ಹತ್ತಿರ ಹೋಗ್ತಾಳೆ. Vikrant, I am really sorry. ನಾನು ನಿನ್ನನ್ನು ತುಂಬ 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 ಹೀಯಾಳಿಸ್ಬಿಟ್ಟಿದ್ದೀನಿ. ನೀನು ದಡ್ಡ ಅಂತ ಅಲ್ವಾ? ನೀನು ಸಂಯಮ ಇರೋ ವ್ಯಕ್ತಿ ಅಂತ ನನಗೆ ಇವತ್ತೇ ಗೊತ್ತಾಯಿತು. ಇವತ್ತು ನನಗೋಸ್ಕರ ನೀನು ಆ ಸಿದ್ದಪ್ಪನೆದುರು ಗೆದ್ದುಬಿಟ್ಟೆ ಅಲ್ವಾ? ಆದರೆ ನಿನಗೆ ನನ್ನ ಮೇಲೆ ಅಷ್ಟು ಪ್ರೀತಿ ಇದೆಯಾ ಅಂತಾನೂ ಕೇಳಿದ್ಲು. ವಿಕ್ರಾಂತ್ ಅವಳ ಕೈಯನ್ನು ಹಿಡಿದು, ಅನ್ವಿತಾ, ನೀನು ಹಳೇ ಕಾಲದ ಸಾಫ್ಟ್ ಹುಡುಗಿ ಅಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದರೆ ನೀನು ಯಾಕೆ ನೀನು ರೌಡಿ ಆಗಿರೋದು ನನಗೆ ತುಂಬ ಇಷ್ಟ. ಯಾಕಂದರೆ ನಿನ್ನ ಆ ಬೋಲ್ಡ್ ಆದ ಕ್ಯಾರೆಕ್ಟರ್ ಹಿಂದೆ ಈ ಮನೆಯನ್ನು ಕಾಪಾಡೋ ಶಕ್ತಿ ಇದೆ ಅಂತ ಹೇಳ್ತಾನೆ. ಮರುದಿನ ಬೆಳಗ್ಗೆ ಅವಳು ಮಾರ್ಕೆಟಲ್ಲಿದ್ಲು. ಒಂದು ಐಷಾರಾಮಿ ಕಾರ್ ಬಂದು ನಿಲ್ಲುತ್ತೆ ಅವಳ ಮುಂದೆ. ಇಳಿದವನು ಮತ್ತಾರೂ ಅಲ್ಲ, ಮದುವೆಯ ಮಂಟಪದಲ್ಲಿ ಏಟು ತಿಂದಿರೋ ಅಭಿನಂದನ್. ಅವನು ಜೈಲಿನಿಂದ ಬೇಲ್ ಮೇಲೆ ಹೊರಗೆ ಬಂದಿದ್ದಾನೆ. ಅವನ ಮುಖದಲ್ಲಿ ಸೇಡಿನ ನಗು ಇದೆ. ಹೇ ಅನ್ವಿತಾ, ನನ್ನನ್ನು ಅಷ್ಟು ಜನರೆದುರು ಹೊಡೆದ್ಬಿಟ್ಟು ಪೊಲೀಸ್ ಸ್ಟೇಷನ್ ಕಳಿಸಿದೀಯಲ್ವಾ? ಈಗ ನೋಡು, ಆ ಹಳ್ಳಿ ದಡ್ಡನನ್ನು ಮದುವೆಯಾಗಿ ಇಲ್ಲಿ ಲಾರಿಗಳ ಮಧ್ಯೆ ಅಡ್ಡಾಡ್ತಿದೀಯಲ್ಲೇ, ನಿನ್ನ ಅಹಂಕಾರ ಇನ್ನೂ ಇಳಿದಿಲ್ಲ ಅಂತ ಕಾಣ್ತಾ ಇದೆ ಎಂದು ಕುಹಕವಾಗಿ ನಕ್ಕಿದ್ದ. ಅನ್ವಿತಾ ಮಾತ್ರ ಹಿಂದೆ ಸರಿಲೇ ಇಲ್ಲ. ಹೇ, ಲಾಯರ್ ಹತ್ರ ಬೇಲ್ ತಗೊಂಡಿದ್ರೆ ನೀನು ಹೀರೋ ಅನ್ಕೊಂಡಿದ್ಯಾ? ಇನ್ನೊಂದು ಸಾರಿ ನನ್ನ ಗಂಡನ ದಡ್ಡ ಗಿಡ್ಡ ಅಂದ್ಬಿಟ್ರೆ ಈ ಮಾರ್ಕೆಟ್ನಲ್ಲಿರೋ ತರಕಾರಿಗಳನ್ನೆಲ್ಲ ನಿನ್ನ ತಲೆ ಮೇಲೆ ಸುರಿಯೋಕೆ ನನಗೆ ಎರಡೇ ಎರಡು ನಿಮಿಷ ಸಾಕು ಕಣೋ. ಸೊ ನಿನಗೀಗ ಟೈಮ್ ಚೆನ್ನಾಗಿದ್ರೆ ಇಲ್ಲಿಂದ ತೊಲಗು ಅಂತ ಗರ್ಜಿಸಿದ್ಲು. ಅಭಿನಂದನ್ ಕೆಟ್ಟದಾಗಿ ನಕ್ಕು, ನಾನು ಹೋಗ್ತೀನಿ, ಆದರೆ ವಿಕ್ರಾಂತ್ನ ಆಸ್ತಿ ಪತ್ರಗಳು ನನ್ನ ಹತ್ರ ಇವೆ ಗೊತ್ತಾ? ನಿಮ್ಮ ಮಾವ ದೇವಣ್ಣ ನನ್ನ ಹತ್ರ ಸಾಲ ತಗೊಂಡಿದ್ದಾರೆ. ನಾಳೆ ಸಂಜೆ ವೇಳೆಗೆ ಈ ಮನೆಯನ್ನು ನಾನು ಹರಾಜು ಹಾಕ್ತೀನಿ. ನೋಡ್ತಾ ಇರು ನಿನ್ನನ್ನು ಯಾವ ರೀತಿ ಮಾಡ್ತೀನಿ ಅಂತ. ನಿನ್ನ ಕೊಬ್ಬನ್ನೆಲ್ಲ ಹೇಗೆ ಇಳಿಸ್ತೀನಿ ಅಂತ ನೋಡ್ತಾ ಇರೆ. ಆಗ ನೀನು ಯಾವ ಬೀದಿಯಲ್ಲಿ ರೌಡಿಸಮ್ ಮಾಡ್ತೀಯಾ, ನಿನ್ನ ದುರಹಂಕಾರಕ್ಕೆ ಸರಿಯಾಗಿ ಮಾಡ್ತೀನಿ ಎಂದು ಚಾಲೆಂಜ್ ಮಾಡಿ ಹೊರಟೇ ಹೋದ. ಅನ್ವಿತಾಳಿಗಂತೂ ಈಗ ಶಾಕ್ ಆಯಿತು. ಮನೆಗೆ ಓಡಿ ಬಂದು ನೋಡಿದರೆ ಮಾವ ದೇವಣ್ಣ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ರು. ಹೌದು, ವಿಕ್ರಾಂತ್ನ ಓದಿಗೆ ಮತ್ತು ತಂಗಿಯರ ಮದುವೆಗೆಂದು ಅವರು ಅಭಿನಂದನ ಕಂಪ್ನಿಯಿಂದ ಸಾಲ ತಗೊಂಡ್ಬಿಟ್ಟಿದ್ರು ಪಾಪ. ಇಡೀ ಕುಟುಂಬ ಆತಂಕದಲ್ಲಿತ್ತು. ವಿಕ್ರಾಂತ್ ಕೂಡ ಸುಮ್ಮನಾಗಿದ್ದ. ಆದರೆ ಅನ್ವಿತಾ ತನ್ನ ರೌಡಿ ಬುದ್ಧಿ ಉಪಯೋಗಿಸಿದ್ಲು. ಅವಳು ತನ್ನ ಎಮ್ ಟೆಕ್ ಫ್ರೆಂಡ್ಸ್ಗೆ ಫೋನ್ ಕೂಡ ಮಾಡಿದ್ಲು. ವಿಕ್ರಾಂತ್, ನೀನು ತಯಾರಿಸಿರೋ ಆ ಒಂದು ಅಗ್ರಿ ಆ್ಯಪ್ ಇದೆಯಲ್ಲ, ಅದನ್ನು ನಾನು ಇವತ್ತು ಬೆಂಗಳೂರಿನ ದೊಡ್ಡ ಇನ್ವೆಸ್ಟರ್ಸ್ಗೆ ತೋರಿಸ್ತೀನಿ. ನಾವು ಆ ಒಂದು ಅಭಿನಂದನ ಸಾಲವನ್ನು ತೀರಿಸ್ಬಿಡ್ಬೇಕು ಕಣೋ, ಮರ್ಯಾದೆಯಿಂದ ತೀರಿಸ್ತೀವಿ ತಾನೇ? ಅವನು ನಮ್ಮ ಮನೆಯನ್ನು ಮುಟ್ಟೋಕೆ ನಾನು ಬಿಡಲ್ಲ ಎಂದು ಹೇಳಿಬಿಟ್ಟು ಸವಾಲನ್ನು ಹಾಕ್ತಾಳೆ.
ಅವಳು ಅತ್ತೆ ಭಾಗೀರಥಮ್ಮನ ಹತ್ತಿರ ಹೋಗಿ, ಅತ್ತೆಮ್ಮ, ನಿಮ್ಮ ಹತ್ರ ಇರೋ ಹಳೆ ಒಡವೆಗಳನ್ನು ನನಗೆ ಕೊಡಿ, ನಾನಿವತ್ತು ಬೆಂಗಳೂರಿಗೆ ಹೋಗ್ಬಿಟ್ಟು ಬರ್ತೀನಿ, ಮನೆ ಉಳಿಸ್ಕೊಳ್ಳೋ ಜವಾಬ್ದಾರಿ ನಂದು ಅಂತ ಹೇಳಿದ್ಲು. ಅಷ್ಟೊತ್ತು ಅನ್ವಿತಾಳನ್ನು ದ್ವೇಷಿಸ್ತಿದ್ದಂತಹ ಭಾಗೀರಥಮ್ಮ ಅವಳ ಕಣ್ಣಲ್ಲಿನ ಛಲ, ಆ ಒಂದು ಧೈರ್ಯ ಕಂಡು ತಮ್ಮ ಕತ್ತಿನ ಸರವನ್ನೇ ಬಿಚ್ಚಿ ಕೊಟ್ಟೇ ಬಿಟ್ರು. ಮಗಳೇ, ನೀನು ರೌಡಿ ಅನ್ಕೊಂಡಿದ್ದೆ, ಆದರೆ ನೀನು ಈ ಮನೆ ರಕ್ಷಾ ಕವಚ, ಹೋಗಿ ಬಾ ಎಂದು ಆಶೀರ್ವದಿಸಿದರು. ಅನ್ವಿತಾ ಮತ್ತು ವಿಕ್ರಾಂತ್ ಇಬ್ಬರು ಬೈಕ್ ಮೇಲೆ ಬೆಂಗಳೂರಿನ ಹಾದಿಯನ್ನ ಹಿಡಿದ್ರು. ದಾರಿಯಲ್ಲಿ ಮಳೆ ಬಿದ್ದರೂ ಕೂಡ ಅನ್ವಿತಾ ವಿಕ್ರಾಂತ್ನನ್ನ ಬಿಗಿಯಾಗಿ ಅಪ್ಕೊಂಡು, ಹೇ ಮೌನದ ಮಲ್ಲಿಗೆ, ಸ್ವಲ್ಪ ಗಾಡಿ ಫಾಸ್ಟ್ ಆಗಿ ಓಡಿಸು ಅಂತ ನಗುತ್ತಾ ಧೈರ್ಯವನ್ನ ತುಂಬ್ತಾ ಇದ್ಲು. ಬೆಂಗಳೂರಿನ ಆ ದೊಡ್ಡ ಕಾರ್ಪೊರೇಟ್ ಆಫೀಸ್ ಮುಂದೆ ಅನ್ವಿತಾ ಮತ್ತು ವಿಕ್ರಾಂತ್ ಬೈಕನ್ನು ನಿಲ್ಲಿಸಿದಾಗ ಅಲ್ಲಿದ್ದ ಸೆಕ್ಯೂರಿಟಿ ಗಾರ್ಡ್ ಇವರನ್ನು ನೋಡಿ ನಗ್ತಾನೆ. ಬೈಕ್ ಮೇಲೆ ಬಂದಿರುವ ಈ ಹಳ್ಳಿ ಜೋಡಿ ಇಷ್ಟು ದೊಡ್ಡ ಇನ್ವೆಸ್ಟರ್ಸನ್ನು ಭೇಟಿಯಾಗೋದಾ, ಇದು ಹೇಗೆ ಸಾಧ್ಯ ಅಂತ. ಅನ್ವಿತಾ ತನ್ನ ಹೆಲ್ಮೆಟ್ ತೆಗೆದು ಕೂದಲು ಸರಿಸುತ್ತಾ ಗಾರ್ಡ್ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ್ಲು, ಹೇಯ್, ನೋಡಿ ನಗಬೇಡ, ಒಳಗಡೆ ಹೋಗಿ ಹೇಳು ಅನ್ವಿತಾ ಆರ್ ರಾವ್ ಬಂದಿದ್ದಾಳೆ ಅಂತ. ನಿನ್ನ ಬಾಸ್ ನನ್ನ ಎಮ್ ಟೆಕ್ ಕ್ಲಾಸ್ಮೇಟು. ಅನ್ವಿತಾಳ ಆ ರೌಡಿ ಆತ್ಮವಿಶ್ವಾಸ ಕೆಲಸ ಮಾಡಿತ್ತು. ಹದಿನೈದು ನಿಮಿಷದಲ್ಲೇ ಇಬ್ಬರು ಎ ಸಿ ರೂಮಿನ ಒಳಗಿದ್ರು. ವಿಕ್ರಾಂತ್ ತಯಾರಿಸಿದ್ದ ಅಗ್ರಿ ಆಪ್ ರೈತರಿಗೆ ಎಷ್ಟು ಸಹಕಾರಿ ಅಂತ ಹೇಳಿ ಅನ್ವಿತಾ ತನ್ನ ಚುರುಕಾದ ಇಂಗ್ಲಿಷ್ ಮಾತುಗಳಲ್ಲಿ ಪ್ರೆಸೆಂಟೇಷನನ್ನು ಕೂಡ ನೀಡಿಬಿಡ್ತಾಳೆ. ವಿಕ್ರಾಂತ್ನ ಈ ಒಂದು ತಾಂತ್ರಿಕವಾದ ಜ್ಞಾನ, ಆ ಒಂದು ಕೌಶಲ್ಯ ಮತ್ತು ಅನ್ವಿತಾಳ ಮಾರ್ಕೆಟಿಂಗ್ ಕೌಶಲ್ಯ ಮೆಚ್ಚಿದ ಕಂಪನಿಯು ತಕ್ಷಣವೇ ಪ್ರಾಜೆಕ್ಟ್ಗೆ ಒಂದು ದೊಡ್ಡ ಮೊತ್ತದ ಇನ್ವೆಸ್ಟ್ಮೆಂಟನ್ನು ಮಾಡೋಕ್ಕೆ ಒಪ್ಕೊಂಡೇ ಬಿಡುತ್ತೆ. ಇನ್ನೇನು ಸಂಜೆ ಹರಾಜಿನ ಸಮಯ ಅನ್ನೋದು ಬಂದೇ ಬಿಡ್ತು. ವಿಕ್ರಾಂತ್ನ ಮನೆಯ ಮುಂದೆ ಅಭಿನಂದನ್ ತನ್ನ ಗೂಂಡಾಗಳೊಂದಿಗೆ ಬಂದ್ಬಿಟ್ಟು ನಿಂತಿದ್ದಾನೆ. ಇವಳನ್ನು ಏನಾದರೂ ಮಾಡಿ ಅವಳು ನನ್ನ ಹತ್ರ ಕಾಡಬೇಕು, ಬೇಡ್ಕೋಬೇಕು, ನನ್ನ ಕಾಲು ಬಿದ್ದು ನನ್ನ ಮನೆಯನ್ನು ಉಳಿಸ್ಕೊಡು ಅಂತ ಕೇಳಬೇಕು ಅನ್ನೋ ಒಂದು ಗುಂಗ್ನಲ್ಲಿದ್ದಾನೆ. ಊರಿನವರೆಲ್ಲ ಸೇರಿದ್ರು. ಏ ವಿಕ್ರಾಂತ್, ಇನ್ನು ಅರ್ಧ ಗಂಟೆ ಟೈಮ್ ಇದೆ, ದುಡ್ಡು ಕೊಡದಿದ್ರೆ ಈ ಮನೆಯನ್ನು ನಾನು ಸೀಲ್ ಹಾಕ್ತೀನಿ ಎಂದು ಅಬ್ಬರಿಸಿ ಗೋಗರಿತಿದ್ದಾನೆ. ದೇವಣ್ಣ ಮತ್ತು ಭಾಗೀರಥಮ್ಮ ಕಣ್ಣೀರನ್ನು ಹಾಕ್ತಾ ಅಂಗಳದಲ್ಲೇ ನಿಂತಿದ್ರು. ಅಷ್ಟರಲ್ಲಿ ದೂರದಿಂದ ಬಿಲೆ ಬುಲೆಟ್ ಬೈಕ್ನ ಸೌಂಡ್ ಕೇಳಿಸ್ತಾ ಇದೆ. ಅನ್ವಿತಾ ಬುಲೆಟ್ ಓಡಿಸ್ತಿದ್ರೆ ಹಿಂದೆ ವಿಕ್ರಾಂತು ಕುಳಿತುಕೊಂಡಿದ್ದಾನೆ. ಅನ್ವಿತಾ ಸ್ಟೈಲ್ ಆಗಿ ಬೈಕನ್ನು ನಿಲ್ಲಿಸಿ ಇಳಿದವಳೇ ಅಭಿನಂದನ್ ಮುಂದೆ ಬಂದು ಒಂದು ಚೆಕ್ಕನ್ನು ಮುಖಕ್ಕೆ ಎಸೆದ್ಲು. ಇಗೋ ನಿನ್ನ ಸಾಲದ ಅಸಲು ಮತ್ತೆ ಬಡ್ಡಿ, ಈಗಲೇ ಆ ಬಾಂಡ್ ಪೇಪರ್ನ ಹರಿದು ಹಾಕಬೇಕು, ಇಲ್ಲಾಂದರೆ ವಂಚನೆ ಕೇಸ್ನಲ್ಲಿ ನಿನ್ನನ್ನು ಮತ್ತೆ ಜೈಲಿಗೆ ಕಳಿಸೋಕೆ ನಾನು ಫುಲ್ ರೆಡಿಯಾಗಿದ್ದೀನಿ, ನನಗೆ ಎರಡೇ ನಿಮಿಷ ಸಾಕಣೋ ಅಂತ ಹೇಳಿದ್ಲು.
ಅಭಿನಂದನ್ ದಂಗಾದ. ಇಷ್ಟೊಂದು ದುಡ್ಡು ಎಲ್ಲಿಂದ ಬಂತು ನಿನಗೆ? ವಿಕ್ರಾಂತ್ ಮುಂದೆ ಬಂದು ಶಾಂತವಾಗಿ ಹೇಳಿದ್ದ. ನೀನು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಆಗಿ ಜನರಿಗೆ ಮೋಸ ಮಾಡೋದನ್ನು ಕಲ್ತ್ಬಿಟ್ಟೆ. ಆದರೆ ನಾನು ಒಬ್ಬ ರೈತನ ಮಗನಾಗಿ ಜನರಿಗೆ ಸಹಾಯ ಮಾಡೋದನ್ನು ಕಲಿತೆ. ಈ ಚೆಕ್ ನನ್ನ ಪರಿಶ್ರಮಕ್ಕೆ ಸಿಕ್ಕ ಪ್ರತಿಫಲ ಕಣೋ. ಅಭಿನಂದನ್ ಅವಮಾನವನ್ನು ತಾಳಲಾರದೆ ಎಷ್ಟೊತ್ತಿಗೆ ಅಲ್ಲಿಂದ ಕಾಲು ಕೀಳ್ತೀನೋ ಅಂತ ಹೇಳಿ ಹೊರಟುಬಿಟ್ಟ. ಇಡೀ ಊರು ಅನ್ವಿತಾ ಮತ್ತು ವಿಕ್ರಾಂತ್ಗಾಗಿ ಜೈಕಾರ ಹಾಕ್ತು. ಭಾಗೀರಥಮ್ಮ ಓಡಿ ಬಂದು ಅನ್ವಿತಾಳನ್ನು ಅಪ್ಪಿಕೊಂಡ್ಬಿಟ್ರು. ಮಗಳೇ, ನೀನು ನಮ್ಮ ಮನೆಯ ಕಣ್ಮಣಿ ಕಣೆ. ನಿನ್ನ ಈ ರೌಡಿ ಗುಣವೇ ಇವತ್ತು ನಮ್ಮ ಮಾನ ಮರ್ಯಾದೆಯನ್ನು ಉಳಿಸ್ತು, ಈ ಮನೆಯನ್ನು ಉಳಿಸ್ತು ಅಂತ ಹೇಳಿ ಹತ್ರು. ಈ ಕತೆ ಇಲ್ಲಿಗೆ ಸಮಾಪ್ತಿ ಆಯಿತು. ಕೆಲವು ದಿನಗಳ ನಂತರ ಮಣ್ಣಿನ ಮನೆಯ ಟೆರೆಸ್ ಮೇಲೆ ಚಂದ್ರನ ಬೆಳಕು ಚೆಲ್ತಾ ಇತ್ತು. ಅನ್ವಿತಾ ವಿಕ್ರಾಂತ್ನ ಪಕ್ಕ ಕುಳಿತುಕೊಂಡು ನಕ್ಷತ್ರಗಳನ್ನು ನೋಡ್ತಾ ಎಣಿಸ್ತಾ ಇದ್ಲು. ವಿಕ್ರಾಂತ್, ಈ ಬೆಂಗಳೂರು ಕೆಲಸ, ದೊಡ್ಡ ಆಫೀಸ್ ಎಲ್ಲ ಸರಿ, ಆದರೆ ಈ ಹಳ್ಳಿ ಮನೆಯಲ್ಲಿ ನಿನ್ನ ಪಕ್ಕ ಕೂರೋ ಸುಖ ಎಲ್ಲೂ ಸಿಗೋದಿಲ್ಲ ಕಣೋ ಅಂದ್ಲು ಅನ್ವಿತಾ. ವಿಕ್ರಾಂತ್ ಮಾತ್ರ ನಗುತ್ತಾ ಅವಳ ಕೈ ಹಿಡಿದು ಕೇಳಿದ್ದ, ಮತ್ತೆ ನಿನ್ನ ಅಮೇರಿಕಾದ ಕನಸು ಏನಾಯಿತು ಅಂತ. ನನ್ನ ಅಮೇರಿಕ ಈಗ ಇಲ್ಲೇ ಇದೆಯಲ್ಲೋ ಎನ್ನುತ್ತಾ ಅವಳು ಅವನ ಭುಜದ ಮೇಲೆ ತಲೆ ಇಟ್ಕೊಂಡ್ಳು. ವಿಕ್ರಾಂತ್ ಅವಳ ಹಣೆಗೆ ಮುತ್ತಿಟ್ಟ. ಬೆಂಕಿ ಮತ್ತು ಇಷ್ಟು ಬೇಗ ಬೆಂಕಿ ಮಲ್ಲಿಗೆಯಾಗಿ ಬದಲಾಗುತ್ತೆ ಅಂತ ಅವನು ಊಹೆನೂ ಮಾಡಿರಲಿಲ್ಲ. ಅನ್ವಿತಾ ಕಿಡಿಗೇಡಿತನದಿಂದ ನಕ್ಕು, ಮಲ್ಲಿಗೆ ಮಲ್ಲಿಗೆಯಾಗೇ ಇರತ್ತೆ ವಿಕ್ರಾಂತ್, ಆದರೆ ಯಾರಾದರೂ ನಿನಗೆ ತೊಂದರೆ ಕೊಡೋಕೆ ಬಂದರೆ ಮಾತ್ರ ಆ ಮಲ್ಲಿಗೆ ಬೆಂಕಿಯಾಗಿ ಮತ್ತೆ ಉರಿಯುತ್ತೆ ಅಷ್ಟೇ ಅಂದ್ಲು. ಹೀಗೆ ಬಂಡಾಯದ ಕಿಡಿ ಅನ್ವಿತಾ ಮತ್ತು ಮೌನದ ಮಲ್ಲಿಗೆ ವಿಕ್ರಾಂತ್ ಅವರ ಜೀವನದ ಹೊಸ ಗೀತೆ ಮಲೆನಾಡಿನ ಮಳೆಯಲ್ಲಿ ಅವಿನ್ಯವಾಗಿ ಸಾಗಿತ್ತು. ಧನ್ಯವಾದ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡಿಟ್ಕೊಳ್ಳಿ. ಕತೆಗಳು ತಕ್ಷಣ ನಿಮಗೆ ಸಿಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇದಕ್ಕೇನು ದುಡ್ಡು ಕಟ್ಟಬೇಕಾಗಿಲ್ಲ, ನಮಗೆ ಪ್ರೋತ್ಸಾಹ ಸಿಗುತ್ತೆ.